ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈಗ ಸಾಲು ಸಾಲು ಹಬ್ಬಗಳು ಬರ್ತಾ ಇದೆ. ಈ ಹಬ್ಬಗಳಿಗೆ ನಾವು ಸಿಹಿ ತಿಂಡಿ ಮಾಡಬೇಕಲ್ವ, ಅದಕ್ಕೋಸ್ಕರ ನಾನಿಲ್ಲಿ ಎಳ್ಳಿನಿಂದ ಉಂಡೆ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇಲ್ಲಿ ನಾನು ಒಲೆ ಮೇಲೆ ಹಂಚಿಟ್ಕೊಂಡು ಬಿಸಿ ಮಾಡ್ಕೊಂಡಿದ್ದೆ, ಅದಕ್ಕೆ ಎಳ್ಳು ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಒಲೆನ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ನಾವು ಎಳ್ಳನ್ನ ಹುರ್ಕೊಳ್ಬೇಕು, ಯಾಕಂದರೆ ಎಳ್ಳು ಬೇಗನೆ ಸೀದೋಗ್ಬಿಡುತ್ತೆ ಉರಿ ಜಾಸ್ತಿ ಇಟ್ಕೊಂಡ್ಬಿಟ್ರೆ. ಅದಕ್ಕೋಸ್ಕರ ಚಟಪಟ ಅಂತ ಸಿಡಿಯುತ್ತಲ್ವ, ಅಷ್ಟು ಹುರ್ಕೊಂಡ್ರೆ ಸಾಕು, ಜಾಸ್ತಿ ಹುರ್ಕೊಳಕ್ಕೆ ಹೋಗಬೇಡಿ. ಈಗ ಎಳ್ಳು ಹುರ್ಕೊಂಡಿದ್ದಾಗಿದೆ, ನಾನು ತೆಗ್ದಿಟ್ಕೊಳ್ತಾ ಇದ್ದೀನಿ. ಒಂದು 10 ನಿಮಿಷ ಹಾಗೆ ಬಿಡೋಣ, ಇದು ತಣ್ಣಗಾಗಲಿ ಸ್ವಲ್ಪ ಎಳ್ಳು. ನೋಡಿ, ಈಗ ಎಳ್ಳನ್ನೆಲ್ಲ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಂಡಿದ್ದಾಗಿದೆ. ನಾನು ಎಳ್ಳು ತಣ್ಣಗಾದ ನಂತರ ಇಲ್ಲಿ 2 ಬಟ್ಲಷ್ಟು ನಾನು ಮಿಕ್ಸಿ ಜಾರಿಗೆ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. 2 ಬಟ್ಲು ಎಳ್ಳಿಗೆ 1 ಬಟ್ಲಷ್ಟು ಬೆಲ್ಲ ತಗೊಂಡಿದ್ದೀನಿ. ಎಳ್ಳ ನಾವು ಫಸ್ಟು ಪುಡಿ ಮಾಡಿಕೊಂಡು ಆಮೇಲೆ ಬೆಲ್ಲ ಹಾಕ್ಕೊಂಡು ಮತ್ತೆ ಪುಡಿ ಮಾಡ್ಕೊಳ್ಬೋದು. ನಾನಿಲ್ಲಿ ಎಳ್ಳನ್ನು ಮತ್ತು ಬೆಲ್ಲನೂ ಎರಡು ಒಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಪುಡಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, 2 ಬಟ್ಲಷ್ಟು ಎಳ್ಳಿಗೆ 1 ಬಟ್ಲಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲನ ಸ್ವಲ್ಪ ಪುಡಿ ಮಾಡಿ ಹಾಕ್ಕೊಳ್ಳಿ. ಇದನ್ನು ನುಣ್ಣಗೆ ರುಬ್ಕೊಬಂದಿದ್ದೀನಿ ನೋಡಿ, ಈ ಥರ ಫುಲ್ ನುಣ್ಣಗೆ ರುಬ್ಕೊಳ್ಬೇಕು. ಪುಡಿ ಮಾಡಿರೋ ಎಳ್ಳು ಮತ್ತು ಬೆಲ್ಲನ ನಾನಿಲ್ಲಿ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಕೊಂಬಿಟ್ಟು ಗಂಟು ಗಂಟಾಗಿರುತ್ತಲ್ವ ನಾವು ಮಿಕ್ಸಿಯಲ್ಲಿ ರುಬ್ಬಬೇಕಾದ್ರೆ, ಅದನ್ನೆಲ್ಲ ನೀಟಾಗಿ ಬಿಡಿಸ್ಕೊಳ್ಬೇಕು. ಗಂಟುಗಳನ್ನೆಲ್ಲ ಚೆನ್ನಾಗಿ ಕೈಯಲ್ಲೇ ಬಿಡಿಸ್ಕೊಂಬಿಟ್ಟು ಉಂಡೆ ಕಟ್ಕೊಳ್ಬೇಕು. ತುಂಬ ಸುಲಭ, ನಮಗೆ ಕೈಗೆ ಹತ್ಕೊಳ್ಳುತ್ತೆ ಅನ್ನೋ ಸಮಸ್ಯೆನೇ ಇಲ್ಲ. ಯಾಕಂದರೆ ಎಣ್ಣೆ ತುಪ್ಪ ಏನೂ ಹಚ್ಕೊಳ್ಳೋದು ಬೇಕಾಗಿಲ್ಲ, ಎಳ್ಳಿನಲ್ಲೇ ಎಣ್ಣೆ ಅಂಶ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಮಗೆ ಕೈಗೆಲ್ಲ ಹತ್ಕೊಳ್ಳೋದಿಲ್ಲ ಉಂಡೆ, ತುಂಬ ಸುಲಭವಾಗಿ ಕಟ್ಕೊಳ್ಬೋದು. ನೋಡಿ, ಈಗ ಗಂಟನ್ನೆಲ್ಲ ನೀಟಾಗಿ ಬಿಡಿಸ್ಕೊಳ್ತಾ ಇದ್ದೀನಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೀವು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡೋ ನೆಕ್ಸ್ಟ್ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ, ಉಂಡೆನ ಎಷ್ಟು ಸುಲಭವಾಗಿ ಕಟ್ಕೊಳ್ಬೋದು ಅಂತೇಳಿ. ಎಳ್ಳಿನಲ್ಲಿರೋ ಎಣ್ಣೆ ಅಂಶ ಎಲ್ಲ ಕೈಗೆ ಹತ್ಕೊಂಡಿದೆ ನೋಡಿ. ಇದರಿಂದ ಉಂಡೆ ಕೈಗೆ ಅಂಟೋದಿಲ್ಲ, ಸುಲಭವಾಗಿ ನಾವು ಎಳ್ಳಿನ ಉಂಡೆ ಕಟ್ಕೋಬೋದು. ನೋಡಿ, ಎಷ್ಟು ಸಾಫ್ಟಾಗಿ ನೈಸಾಗಿ ಬರ್ತಾ ಇದೆ ಅಂತೇಳಿ ಉಂಡೆ ತುಂಬಾ ರುಚಿಯಾಗಿರುತ್ತೆ. ನಾವು ಹಬ್ಬಗಳಲ್ಲಿ ಈ ಥರ ಮಾಡ್ಕೊಂಡು ತಿನ್ಬೋದು. ಈ ಎಳ್ಳಿನ ಉಂಡೆಗೆ ಕೆಲವರು ಏಲಕ್ಕಿ ಪುಡಿ ಹಾಕ್ಕೊಳ್ತಾರೆ, ನಾನು ಹಾಕಿಲ್ಲ. ನೀವು ಬೇಕಾದರೆ ಹಾಕ್ಕೊಂಡು ಉಂಡೆ ಕಟ್ಕೊಳ್ಬೋದು, ಏನೂ ಆಗೋದಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಉಂಡೆ ಬಂದಿದೆ ಅಲ್ವಾ, ತುಂಬ ನೈಸಾಗಿ ಬಂದಿದೆ. ಈಸಿಯಾಗಿ ಒಂದು 2-3 ನಿಮಿಷದಲ್ಲಿ ನಾವು ಈ ಉಂಡೆನ ರೆಡಿ ಮಾಡ್ಕೊಳ್ಬೋದು. ನೋಡಿ, ಉಂಡೆ ಎಷ್ಟು ಬೇಗ ಸುಲಭವಾಗಿ ರೆಡಿಯಾಗಿದೆ ಅಂತೇಳಿ ಅಲ್ವಾ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.